ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆ 12ನೇ ಕಂತಿನ ಬಗ್ಗೆ ಸಿದ್ದರಾಮಯ್ಯ ಅವರು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಈಗ gruhalakshmi ಯೋಜನೆಯ 12ನೇ ಕಂತಿನ ಸಂಬಂಧಪಟ್ಟಂತೆ ಇವಾಗ ಹೊಸ ಒಂದು ಆದೇಶ ಬಂದಿದೆ. ಸಿದ್ದರಾಮಯ್ಯ ಅವರು ಏನಂತ ಹೇಳಿದ್ದಾರೆ ಅಂದರೆ, ಮಾಧ್ಯಮದ ಮುಂದೆ ಏನು ಮೊದಲೆಲ್ಲ ಏನು ಹೇಳ್ತಾಯಿದ್ರು, 2 ತಿಂಗಳ ಹಣ ಅಂದರೆ ಜೂನ್ ಆಗಿರ್ಬೋದು, ಜುಲೈ ಆಗಿರ್ಬೋದು, 2 ತಿಂಗಳ ಹಣವನ್ನು ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ ಅದನ್ನೇ ಹೇಳಿದರು. ಏನು ಅಂದರೆ, ಜುಲೈ 15ರ ನಂತರ ಎಲ್ಲರ ಒಂದು ಮಹಿಳೆಯರ ಖಾತೆಗೆ 4,000 ಹಣ ಒಟ್ಟಿಗೆ ಜಮಾ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ರು. ಆದರೆ ಇವಾಗ ಸಿದ್ದರಾಮಯ್ಯ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ, ನಾವು 11ನೇ ಕಂತಿನ ಹಣ 2,000 ಮಾತ್ರ ಹಾಕ್ತೀವಿ, ಅಂದರೆ ಹಾಕೋದಕ್ಕೆ ನಾವು ಆದೇಶನ ಕೊಟ್ಟಿದ್ದೀನಿ, ಇನ್ನೂ 2,000 ಇನ್ನೂ ಸ್ವಲ್ಪ ತಡ ಆಗುತ್ತೆ ಅನ್ನೋ ಥರ ಹೇಳಿದ್ದಾರೆ. ಅಂದರೆ ಅವ್ರು ಮೊದಲು ಹೇಳಿದಾಗ 4,000 ಹಾಕ್ತೀವಿ ಅಂದರು, ಆದರೆ ಇವಾಗ 2,000ವನ್ನು ನಾವು ಬಿಡುಗಡೆ ಮಾಡೋದಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೀನಿ ಅಂತ ಇವಾಗ ಮಾಧ್ಯಮದವರ ಮುಂದೆ ಹೇಳ್ಕೊಂಡಿದ್ದಾರೆ. ಇವಾಗ ಎಲ್ಲರಲ್ಲೂ ಗೊಂದಲ ಶುರುವಾಗಿದೆ. ಏನಾಗಿದೆ ಅಂದರೆ, ಇವಾಗ 12ನೇ ಕಂತಿನ ಹಣ ಇನ್ನು ಯಾವಾಗ ಬರುತ್ತೆ, 11ನೇ ಕಂತಿನ ಹಣ ಹೇಳಿದ್ದಾರೆ, ಇವಾಗ ಹೇಳಿದ್ದಾರೆ ರಿಲೀಸ್ ಮಾಡ್ತೀವಿ ಅಂತ. ಯಾಕೆ ಈ ಥರ ಸುಳ್ಳು ಸುಳ್ಳು ಅನ್ನೋ ಹೇಳಿದ್ರು, 4,000ನು ಹಾಕ್ತೀವಿ ಅನ್ನೋದು ಎಲ್ಲರಲ್ಲೂ ಇವಾಗ ಗೊಂದಲ ಶುರುವಾಗಿದೆ. ಮತ್ತು ಕೆಲವರಲ್ಲಿ ಸುಮಾರು ಜನ ಮಹಿಳೆಯರಿಗೆ 4,000 ಒಟ್ಟಿಗೆ ಹಣ ಜಮಾ ಆಗಿತ್ತು ಕೂಡ, ಇನ್ನು ಕೆಲವರಿಗೆ 2,000 ಕೂಡ ಇನ್ನೂ ಬಂದೇ ಇಲ್ಲ. ಈ ರೀತಿ ಎಲ್ಲ ಆಗಿದೆ. ನೋಡಬೇಕು ಏನೇನು ಕಂಡೀಷನ್ಸು ಇವರು ಮಾಡ್ತಾಯಿದ್ದಾರೆ. ಹೊಸ ಹೊಸ ಡೈಲಿ ಹೊಸ ಹೊಸ ಆದೇಶಗಳನ್ನು ಕೊಡ್ತಾಯಿದ್ದಾರೆ. ಮೊದಲೆಲ್ಲ BPL card ರದ್ದು ಮಾಡ್ತೀವಿ, ಮತ್ತು gruhalakshmi ಏನೇನು ಅಪ್ಲಿಕೇಶನ್ ಹಾಕಿದ್ದಾರೆ ಅದನ್ನು ರೀವೆರಿಫಿಕೇಷನ್ ಮಾಡಿ ಆಮೇಲೆ ನಂತರ ಕೊಡ್ತೀವಿ ಅನ್ನೋದನ್ನು ಹೇಳಿದರು. ನಂತರ ಸ್ವಲ್ಪ ದಿವಸ ಆದಮೇಲೆ ಟೆಕ್ನಿಕಲ್ ಎರರು ಡಿಲೇ ಆಗಿದೆ ಅನ್ನೋ ರೀತಿ ಹೇಳಿದ್ರು. ಇನ್ನೊಂದು ಸ್ವಲ್ಪ ದಿವಸ ನೋಡಿದ್ರೆ ತೃತೀಯ ಲಿಂಗಿಯರಿಗೂ ಸಹ ನಾವು ಹಣವನ್ನು ರಿಲೀಸ್ ಮಾಡ್ತಾಯಿದ್ದೀವಿ, ಆದ ಕಾರಣ ಸ್ವಲ್ಪ ಲೇಟ್ ಆಗ್ತಿದೆ ಅನ್ನೋದನ್ನು ಸದನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದರು. ಆದರೆ ಇವಾಗ ಏನು ಹೇಳ್ತಿದ್ದಾರೆ ಅಂದರೆ, ಕೇವಲ 2,000 ಮಾತ್ರ ಇವಾಗ ನಾವು ರಿಲೀಸ್ ಮಾಡೋದಕ್ಕೆ ಆದೇಶ ಕೊಟ್ಟಿದ್ದೀನಿ ಅಂತ ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. ಈ ರೀತಿಯಾಗಿ ನೋಡಬೇಕು. ಇವಾಗ ಇನ್ನು 12 ಅಂದರೆ ಜುಲೈ ಕಂತಿನ ಹಣ ಯಾವಾಗ ರಿಲೀಸ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಆಗಲೇ ಆಗಸ್ಟ್ ಬಂದಿದೆ. ಇವಾಗ ಈ ಒಂದು ಕಳೆದ ತಿಂಗಳ ಹಣ ಮತ್ತು ಈ ತಿಂಗಳ ಹಣ ಯಾವಾಗ ರಿಲೀಸ್ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. ಸರ್ಕಾರದಲ್ಲಿ ಹಣ ಇದೆಯೋ ಇಲ್ವೋ ಅನ್ನೋದು ಇವಾಗ ಎಲ್ಲರಲ್ಲೂ ಒಂದು ಮೂಡ್ತಾ ಇರುವಂಥ ಪ್ರಶ್ನೆ ಆಗಿದೆ.
ನೋಡಬೇಕು, ಕಾದು ನೋಡಬೇಕು ಎಲ್ಲರೂ ಅಷ್ಟೇ, ಯಾವಾಗ ಯಾವ ರೀತಿ ಹಣನ ಎಲ್ಲರಿಗೂ ಜಮಾ ಮಾಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ ಅಷ್ಟೇ. ಈ ವಿಡಿಯೋನ ನೋಡ್ತಾ ಇರೋ ಯಾರಾದರೂ ಮಹಿಳೆಯರಿಗೆ ಈಗಾಗಲೇ 4000 ರೂಪಾಯಿ ಹಣ ಜಮಾ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಒಂದು ಕಮೆಂಟಲ್ಲಿ ತಿಳಿಸಿ, ನಮಗೆ ಈ ಥರ ಹಣ ಜಮಾ ಆಗಿದೆ ಅನ್ನೋದನ್ನು ತಿಳಿಸಿ. ಇಲ್ಲ ಯಾರಿಗಾದರೂ 2000 ಮಾತ್ರ ಜಮಾ ಆಗಿದ್ದರೆ ಅವರು ಸಹ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಲ್ಲ ಕೆಲವ್ರಿಗೆ ಮೊದಲಿಂದ ಬಂದಿರುತ್ತಲ್ವ ಹಣ, ಅಂದರೆ 10 ಕಂತಿವರೆಗೂ ಹಣ ಬಂದಿದೆ, ನಂತರ 11 ಮತ್ತು 12ನೇ ಕಂತಿನ ಹಣ 1 ರೂಪಾಯಿ ಕೂಡ ಬಂದಿಲ್ಲ, ಅವರು ಸಹ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದರಿಂದಾಗಿ ಎಲ್ಲರಿಗೂ ಒಂದು ಗೊತ್ತಾಗುತ್ತೆ, ಮಾಹಿತಿ ತಿಳಿಯುತ್ತೆ, ಏನಾಗ್ತಾ ಇದೆ ಅನ್ನೋದನ್ನು ಒಬ್ಬರಿಂದ ಒಬ್ಬರಿಗೆ ಗೊತ್ತಾಗುತ್ತೆ, ಇದರಿಂದ ಅನುಕೂಲ ಆಗುತ್ತೆ ಅಷ್ಟೇ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದಿಷ್ಟು gruhalakshmi ಯೋಜನೆ ಸಂಬಂಧಪಟ್ಟಂಥ ಹೊಸದಾಗಿ ಬಂದಿರುವಂಥ ಒಂದು ಲೇಟೆಸ್ಟ್ ಅಪ್ಡೇಟ್. ಇದೇ ರೀತಿಯ gruhalakshmi ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಒಂದು ಅಪ್ಡೇಟ್ಗಳಿಗಾಗಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.